ಅಲ್ಲ, ನಾನು ನಾನು ಭಾಳಷ್ಟು ಆಸತ್ವ ಆಸ್ಪದವಂಥ ವಿಚಾರ ಅಂತ ಹೇಳ್ಕೊಂಡು, ಯಾಕಂದರೆ ಇವತ್ತು ಕೆ ಆರ್ ಎಸ್ ಅಣೆಕಟ್ಟೆ ಕಟ್ಟಿರೋದು ನಾವೆಲ್ಲರೂ ಕೂಡ ಹೇಳ್ತೀವಿ. ನಾಲ್ವಡಿ ಕೃಷ್ಣರಾಜರ ಒಡೆಯರು ಆವತ್ತು ಡ್ಯಾಮಿಗೆ ಅವತ್ತಿನ ಸಂದರ್ಭದಲ್ಲಿ ಅವರಲ್ಲಿದ್ದಂಥ ವಜ್ರ ವೈಡೂರ್ಯಗಳನ್ನು ತಾಕೀತಿಟ್ಟು ಇವತ್ತು ಆ ಕೃಷ್ಣರಾಜ ಸಾಗರ್ ಡ್ಯಾಮನ್ನು ಕಟ್ಟಿ ಕಟ್ಟಿದ್ದಾರೆ ಅನ್ನೋಂಥ ಇತಿಹಾಸ ಇದೆ, ಡಾಕ್ಯುಮೆಂಟೇಷನ್ ಕೂಡ ಇದೆ. ಬಹುಶಃ ನಮ್ಗೆ ಯಾರಿಗೆ ಗೊತ್ತಲ್ಲದ ಟಿಪ್ಪು ಸುಲ್ತಾನ್ ಯಾವಾಗ ಬಂದು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಅವರು ಇವತ್ತು ಮಹದೇವ್ ಪ್ರಸಾದ್ ಅವರ ಹೇಳಿಕೆ ಯಾವುದೋ ಒಂದು ಸಮುದಾಯನ ಓಲೈಕೆ ಮಾಡಬೇಕು, ಸಮುದಾಯನ ಒಳ ಓಲೈಕೆ ಮಾಡ್ಕೊಳೋ ಜೊತೆಲಿ ಇವರೇನು ದಲಿತ ಸಿ ಎಮ್ಗಳು ಅಂತ ಇದ್ದಾರೆ, ದಲಿತ ಸಿ ಎಮ್ಗಳು ಅಂತ ಇದ್ದಾರಲ್ಲ, ಅದರಲ್ಲಿ ನಾನು ಕೂಡ ಸೇರ್ಬೇಕನ್ನಂಥ ಕಾರಣದಿಂದ, ಅದು ಓಲೈಕೆ ಮಾಡಬೇಕನ್ನಂಥ ಕಾರಣದಿಂದ ಟಿಪ್ಪು ಸುಲ್ತಾನ್ ಅವರು ಕೆ ಕೆ ಆರ್ ಎಸ್ ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟ ಕೊಡೋಂಥ ಕೆಲಸ ಮಾಡಿದ್ದಾರೆ.
ನಾನೇ ಕೆ ಕೆ
ಅಲ್ಲ, ನಾನು ನಾನು ಭಾಳಷ್ಟು ಆಸತ್ವ ಆಸ್ಪದವಂಥ ವಿಚಾರ ಅಂತ ಹೇಳ್ಕೊಂಡು, ಯಾಕಂದರೆ ಇವತ್ತು ಕೆ ಆರ್ ಎಸ್ ಅಣೆಕಟ್ಟೆ ಕಟ್ಟಿರೋದು ನಾವೆಲ್ಲರೂ ಕೂಡ ಹೇಳ್ತೀವಿ. ನಾಲ್ವಡಿ ಕೃಷ್ಣರಾಜರ ಒಡೆಯರು ಆವತ್ತು ಡ್ಯಾಮಿಗೆ ಅವತ್ತಿನ ಸಂದರ್ಭದಲ್ಲಿ ಅವರಲ್ಲಿದ್ದಂಥ ವಜ್ರ ವೈಡೂರ್ಯಗಳನ್ನು ತಾಕೀತಿಟ್ಟು ಇವತ್ತು ಆ ಕೃಷ್ಣರಾಜ ಸಾಗರ್ ಡ್ಯಾಮನ್ನು ಕಟ್ಟಿ ಕಟ್ಟಿದ್ದಾರೆ ಅನ್ನೋಂಥ ಇತಿಹಾಸ ಇದೆ, ಡಾಕ್ಯುಮೆಂಟೇಷನ್ ಕೂಡ ಇದೆ. ಬಹುಶಃ ನಮ್ಗೆ ಯಾರಿಗೆ ಗೊತ್ತಲ್ಲದ ಟಿಪ್ಪು ಸುಲ್ತಾನ್ ಯಾವಾಗ ಬಂದು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಅವರು ಇವತ್ತು ಮಹದೇವ್ ಪ್ರಸಾದ್ ಅವರ ಹೇಳಿಕೆ ಯಾವುದೋ ಒಂದು ಸಮುದಾಯನ ಓಲೈಕೆ ಮಾಡಬೇಕು, ಸಮುದಾಯನ ಒಳ ಓಲೈಕೆ ಮಾಡ್ಕೊಳೋ ಜೊತೆಲಿ ಇವರೇನು ದಲಿತ ಸಿ ಎಮ್ಗಳು ಅಂತ ಇದ್ದಾರೆ, ದಲಿತ ಸಿ ಎಮ್ಗಳು ಅಂತ ಇದ್ದಾರಲ್ಲ, ಅದರಲ್ಲಿ ನಾನು ಕೂಡ ಸೇರ್ಬೇಕನ್ನಂಥ ಕಾರಣದಿಂದ, ಅದು ಓಲೈಕೆ ಮಾಡಬೇಕನ್ನಂಥ ಕಾರಣದಿಂದ ಟಿಪ್ಪು ಸುಲ್ತಾನ್ ಅವರು ಕೆ ಕೆ ಆರ್ ಎಸ್ ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟ ಕೊಡೋಂಥ ಕೆಲಸ ಮಾಡಿದ್ದಾರೆ.
ನಾನೇ ಕೆ.